Hi friends, welcome to Rajini Express. ನಾನು ರಜನಿ. ದರ್ಶನ್ ಅವರ ಹವಾ, ಡೆವಿಲ್ ಫೀವರ್ ಯಾವ ಮಟ್ಟಿಗಿದೆ ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಗಳಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗ್ತಿದೆಯೋ ಎಲ್ಲ ಕಡೆ ಅಭಿಮಾನಿಗಳು ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ರಿಲೀಸ್ಗೂ ಮೊದಲೇ ಪ್ರೀ ಏನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರಿನ ವೈಟ್ ಫೀಲ್ಡಲ್ಲಿ ಅಲ್ಲಿರುವಂಥ ಅಭಿಮಾನಿಗಳು ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಪೂಜೆ ಮಾಡಿಸಿದ್ದಾರೆ. ದೇವಸ್ಥಾನದ ಮುಂದೆನೆ ದೊಡ್ಡ ಒಂದು ಕಟೌಟ್ ಕೂಡ ಹಾಕಿದ್ದಾರೆ, ದರ್ಶನ್ ಅವ್ರಿಗೆ ಹಾರ ಹಾಕಿದ್ದಾರೆ. ಆಮೇಲೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರ ಅಭಿಮಾನಿಗಳ ಬಟ್ಟೆಗಳ ಮೇಲೂ ಡೆವಿಲು, ಅವ್ರ ಬಾವುಟಗಳ ಮೇಲೂ ದರ್ಶನ್ ಅವರು, ಅವರ ಗಾಡಿಗಳ ಮೇಲೂ ಡೆವಿಲು, ಜೀಪು, ಕಾರು, ಮತ್ತು ಅವ್ರ ಹತ್ರ ಏನೇನು ವೆಹಿಕಲ್ಸ್ ಇದೆಯೋ ಎಲ್ಲ ಕಡೆ ಡೆವಿಲ್ ಸ್ಟಿಕ್ಕರ್ಗಳು, ದರ್ಶನ್ ಅವ್ರದ್ದು ಕಟೌಟ್ಸ್ಗಳು, ಪೋಸ್ಟರ್ಗಳು, ಅದನ್ನೇ ನೀವು ನೋಡ್ಬೋದು. ನೀವು ನೋಡ್ಬೋದು ಸಿಟಿಲಿ ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ರ್ಯಾಲಿ ಮಾಡ್ತಾ ಇದ್ದಾರೆ. ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇರೋ ಪ್ರಯುಕ್ತ ಎಷ್ಟರ ಮಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಎಷ್ಟು ಮಜಾ ಮಾಡ್ತಾ ಇದ್ದಾರೆ ಅಂತ. I hope one day Darshan ಅವ್ರು ಹೊರಗೆ ಬಂದಾಗ ಅಭಿಮಾನಿಗಳ ಈ ಪ್ರೀತಿ ಅಭಿಮಾನ ನೋಡಿ ಖುಷಿ ಪಡ್ತಾರೆ ಅಂತ. ಈ ವಿಡಿಯೋ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ. ದರ್ಶನ್ ಅವ್ರದ್ದು ಹೆಸರಿರ್ಬೋದು, ಅವ್ರ ಫೋಟೋಸ್ ಇರ್ಬೋದು, ಅವ್ರ ಡೈಲಾಗಲ್ಲಿರ್ಬೋದು, ಟ್ಯಾಗ್ ಲೈನ್ಗಳಿರ್ಬೋದು, ಡೆವಿಲ್ ಪೋಸ್ಟರ್ಗಳಿರ್ಬೋದು, ಅವ್ರ ಕಾರ್ಗಳ ಮೇಲೆ, ಜೀಪ್ಗಳ ಮೇಲೆ, ನನ್ನ ನಾನು ಮುಂದೆ ನಾನು ಹೆಚ್ಚು ತಾನು ಹೆಚ್ಚು ಅನ್ನಂಗೆ ಆ ಮಟ್ಟಿಗೆ ಅಭಿಮಾನಿಗಳು ಪ್ರೀತಿ ಕೊಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಹಾಕ್ಸಿದ್ದಾರೆ ನೋಡಿ. ಸೊ ಈ ವಿಚಾರದಲ್ಲಂತೂ ದರ್ಶನ್ ಅವ್ರು ನಿಜವಾಗ್ಲೂ ಪುಣ್ಯ ಮಾಡಿದ್ರು ಅಂತ ಹೇಳ್ಬೋದು. ನೋಡಿ, ತಲೆ ಮೇಲೆ ಎತ್ತಿ ದರ್ಶನ್ ಅವ್ರನ್ನ ಅಭಿಮಾನಿಗಳು ಯಾವ ಮಟ್ಟಿಗೆ ಮೆರೆಸ್ತಾ ಇದ್ದಾರೆ ಅಂತ ಇವಾಗ ನೀವು ನೋಡ್ತಾ ಇದ್ದೀರಲ್ಲ. ಇದು ಬಂದು ಮೈಸೂರಿಂದ ರಾಯಲ್ ಸೆಲೆಬ್ರಿಟೀಸ್ ಅಂತ ದರ್ಶನ್ ಅವರ ಅಭಿಮಾನಿಗಳ ಗ್ರೂಪು. ಅವರು ಕೂಡ ದರ್ಶನ್ ಅವ್ರದ್ದೊಂದು ದೊಡ್ಡ ಕಟೌಟ್ ಹಾಕಿ ಅದಕ್ಕೆ ದೊಡ್ಡ ಹೂವಿನ ಹಾರ ಹಾಕಿ ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡಿ ಅಭಿಮಾನಿಗಳು ದರ್ಶನ್ ಅವ್ರ ಮೇಲಿರುವಂತಹ ಪ್ರೀತಿ ಅಭಿಮಾನವನ್ನ ಮರೀತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ಚನ್ನರಾಯಪಟ್ಟಣದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಆ, ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಪೋಸ್ಟರ್ ಎಲ್ಲ ಇಡಿಸಿ ವಿಶೇಷವಾಗಿ ದರ್ಶನ್ ಅವರಿಗೆ ಅವರ ಸಕ್ಸಸ್ಗಾಗಿ ಅವರ ಬೇಗ ಹೊರಗೆ ಬರಲಿ ಅಂತ ಪೂಜೆ ಮಾಡಿಸಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಇದು ಉಪ್ಪಾರಳ್ಳಿ ಚಿತ್ರದುರ್ಗದಲ್ಲಿರುವಂತಹ ಆ, ದರ್ಶನ್ ಅವರ ಅಭಿಮಾನಿಗಳು ಆ, ಉಪ್ಪಾರಳ್ಳಿಯಿಂದ ಆ, ಶುಭ ಕೋರ್ತಾ ಇದ್ದಾರೆ, ಆ, ಈ ಮೂವಿ ಸಕ್ಸಸ್ ಕಾಣಲಿ ಅಂತ, ಆ, ದರ್ಶನ್ ಅವ್ರದ್ದು ಮೂವಿ ಹತ್ ಹಂಡ್ರೆಡ್ ಡೇಸ್ ಓಡಲಿ ಅಂತ. ಅದೇ ರೀತಿ ನೀವು ನೋಡ್ಬೋದು ಥಿಯೇಟರ್ ಮುಂದೆ ಯಾವ ಮಟ್ಟಿಗೆ ಅಭಿಮಾನಿಗಳು ಕಟೌಟ್ಗಳನ್ನ ಹೊತ್ಕೊಂಡು ಬರ್ತಾ ಇದ್ದಾರೆ ಅಂತ. ನೋಡಿದ್ರೆ ನಮಗೆ ಫೋಟೋಲಿ ಚಿಕ್ಕದು ಅಂತ ಕಾಣಿಸ್ಬೋದು, ಇದು ಎಷ್ಟು ದೊಡ್ಡದಾಗಿದೆ, ಎಷ್ಟು ಬೃಹದಾಕಾರವಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಅವ್ರ ಥಿಯೇಟರಲ್ಲಿ ಯಾವ ಮಟ್ಟಿಗೆ ಅಭಿಮಾನಿಗಳು ಪೋಸ್ಟರ್ಗಳನ್ನ, ಕಟೌಟ್ಗಳನ್ನ ಹಾಕಿಸಿ ಎಷ್ಟು ಮಟ್ಟಿಗೆ ರಸ್ತೆ ರಸ್ತೆಲೆಲ್ಲ ಕಟೌಟ್ ಹಾಕಿ ಪೂಜೆ ಮಾಡಿ ಪಟಾಕಿ ಹೊಡೆದು ದರ್ಶನ್ ಅವರಿಗೆ ವಿಶೇಷವಾದಂತಹ ಪ್ರೀತಿ ಕೊಡ್ತಾ ಇದ್ದಾರೆ.